ಅಷ್ಟು ಸುಲಭವಾಗಿ ಈ ಒಂದು ತಂತ್ರ ಅವರ ಮೇಲೆ ಬಹಳ ಬಲಶಾಲಿಯಾಗಿ ಪ್ರಭಾವ ಬೀರುತ್ತೆ. ಕೆಲವೇ ನಿಮಿಷಗಳಲ್ಲಿ ಅವರು ನಿಮಗೆ ವಶ ಆಗ್ತಾರೆ ವೀಕ್ಷಕರೇ. ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಹುಡುಗಿ ನಿಮ್ಮ ಮಾತು ಕೇಳ್ತಾಳೆ, ನಿಮ್ಮ ಹುಡುಗ ನಿಮ್ಮ ಮಾತು ಕೇಳ್ತಾನೆ, ನಿಮ್ಮ ಗಂಡ ನಿಮ್ಮ ದಾರಿಗೆ ಬಂದಿರ್ತಾರೆ, ನಿಮ್ಮ ಹೆಂಡತಿ ನೀವು ಹೇಳ್ದಂಗೆ ಕುಣಿತಾಳೆ. ಅಷ್ಟು ಸುಲಭವಾಗಿ ಅವರ ಮೇಲೆ ಇದೊಂದು ಶಕ್ತಿ ಬಹಳ ಬಲವಾಗಿ ಪ್ರಯೋಗ ಆಗುತ್ತೆ ಅಂತ ಹೇಳ್ತಾರೆ ವೀಕ್ಷಕರೇ. ಯಾರಾದರೂ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಇಂತಹ ಸಮಸ್ಯೆಗಳು ನೀವು ಜೀವನದಲ್ಲಿ ನೋಡ್ತಾ ಇದ್ರೆ, ಅಂತಹ ಸಮಸ್ಯೆಗಳಿಗೆ ಒಂದು ತಂತ್ರವನ್ನ ಮಾಡಿ. ನಮಸ್ಕಾರ ವೀಕ್ಷಕರೇ. ನಿಮ್ಮ ಪ್ರೇಮಿಗಳು, ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗಿದೆ, ಸಣ್ಣ ಸಣ್ಣ ವಿಚಾರಕ್ಕೂ ಜಗಳ ಮಾಡಿಕೊಂಡು ದೂರ ಆಗಿದ್ರೆ ಅವರು ಮತ್ತೆ ವಾಪಸ್ ಬರಬೇಕು, ನಮ್ಮ ಜೊತೆಯಲ್ಲಿ ಶಾಶ್ವತವಾಗಿ ಇರಬೇಕು, ಅಥವಾ ನೀವು ಯಾರನ್ನಾದ್ರೂ ಇಷ್ಟಪಟ್ಟು ಅವ್ರನ್ನ ವಶೀಕರಣವನ್ನ ಮಾಡ್ಕೋಬೇಕು, ಅವರು ನಮ್ಮ ಜೊತೆಯಲ್ಲಿ ಅವ್ರನ್ನ ಜೀವನವನ್ನ ಕಳೀಬೇಕು ಅಂತ ಇದ್ರೆ ಅದಕ್ಕೆ ಒಂದೇ ಇರೋ ವಿದ್ಯೆ ಈ ಒಂದು ವಶೀಕರಣದ ತಂತ್ರ. ವೀಕ್ಷಕರೇ, ಈ ಎಕ್ಕದ ಗಿಡದ ಒಂದು ಎಲೆಯಿಂದ ನಾವು ಸುಲಭವಾಗಿ ಯಾರನ್ನ ಬೇಕಾದರೂ ವಶೀಕರಣವನ್ನ ಮಾಡ್ಕೋಬಹುದು ವೀಕ್ಷಕರೇ. ಅದು ಕೆಲವೇ ನಿಮಿಷಗಳಲ್ಲಿ ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಈ ಒಂದು ಎಕ್ಕದ ಎಲೆಯಿಂದ ವೀಕ್ಷಕರೇ ಬಹಳ ಸುಲಭವಾಗಿ ನಾವು ವಶೀಕರಣವನ್ನ ಮಾಡ್ಕೋಬಹುದು. ನೋಡಿ, ನಾನು ಹೇಳಿದ್ದೇನೆ, ದಾಂಪತ್ಯ ಕಲಹಗಳು, ಆಮೇಲೆ ಪ್ರೇಮಿಗಳಲ್ಲಿ ಬರುವಂತ ಸಣ್ಣ ಸಣ್ಣ ವಿಚಾರಗಳು ಇಬ್ಬರಿಗೂ ಬಹಳ ದೂರ ದೂರವಾಗಿ ಮಾಡುತ್ತೆ. ಅಂತಹ ಸಮಸ್ಯೆಗಳಿಗೆ ಈ ಒಂದು ತಂತ್ರದಿಂದ ಬಹಳ ಸುಲಭವಾಗಿ ಅವ್ರನ್ನ ವಶೀಕರಣವನ್ನ ಮಾಡ್ಕೋಬಹುದು. ನೀವೇನು ಹೋಗಿ ಕರಿಬೇಕಾಗಿಲ್ಲ ವೀಕ್ಷಕರೇ. ಈ ಒಂದು ತಂತ್ರ ಮಾಡಿ ಅವರು ನಿಮ್ಮ ಕಣ್ಣು ಎದುರಿಗೆ ಬಂದು ನಿಂತಿರ್ತಾರೆ. ಅಷ್ಟು ಬಲಿಷ್ಠವಾಗಿ ಅವರ ಮೇಲೆ ಈ ಒಂದು ತಂತ್ರ ಪ್ರಭಾವವಾಗಿ ಬೀರುತ್ತೆ. ಯಾವ ರೀತಿ ಹೇಗೆ ಮಾಡೋದು ವೀಕ್ಷಕರೇ, ಈ ಒಂದು ತಂತ್ರವನ್ನ ಮಾಡುವಾಗ ನೀವು ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಬೇಕಾಗುತ್ತೆ. ಚಂಚಲ ಮನಸ್ಸು ಇರಬಾರ್ದು ವೀಕ್ಷಕರೇ. ಮೊದಲೇ ಹೇಳ್ತೇನೆ, ಚಂಚಲ ಮನಸ್ಸು ಇರಬಾರ್ದು. ನೀವು ಈ ಒಂದು ತಂತ್ರವನ್ನ ಮಾಡುವಾಗ ಯಾರು ವಶೀಕರಣವನ್ನ ಮಾಡ್ಕೊಂತೀರಿ ಅವರ ಮುಖವನ್ನ ನೀವು ಮನಸ್ಸಿನಲ್ಲಿ ನೆನೆಸ್ಕೋಬೇಕು. ಇದು ಪ್ಲಸ್ ಪಾಯಿಂಟ್. ನಾನು ಹೇಳ್ತೇನೆ, ಇದು ಮೊದಲು ಅವ್ರನ್ನ ಮುಖವನ್ನ ನಿಮ್ಮ ಮನಸ್ಸಿನಲ್ಲಿ ಈಗ ಅವ್ರ ಕಣ್ಣು ಎದುರಿಗೆ ಬಂದು ಕುಂತಂಗಿರ್ಬೇಕು. ಆ ತರ ಅವರ ಪ್ರತಿಬಿಂಬ ನಿಮ್ಮ ಕಣ್ಣು ನಿಮ್ಮ ಮನಸ್ಸಿನಲ್ಲಿ ಕಾಣ್ತಾ ಇರಬೇಕು. ನೆನೆಸ್ಕೊಂಡ್ರೆ, ಕಣ್ಣು ಮುಚ್ಚಿದ್ರೆ ಅವ್ರದ್ದು ಮುಖ ನಿಮ್ಮ ಕಣ್ಣು ಮುಂದೆನೆ ಬರಬೇಕು. ಮೊದಲಿಗೆ ಆ ನಂತರ ಏನ್ ಮಾಡಬೇಕು ವೀಕ್ಷಕರೇ, ನೀವು ಈ ಒಂದು ತಂತ್ರವನ್ನು ಮಾಡುವಾಗ ಕೆಂಪು ಬಟ್ಟೆಯನ್ನ ಧರಿಸ್ಬೇಕಾಗ್ತದೆ ವೀಕ್ಷಕರೇ. ಮೊದಲಿಗೆ ಹೇಳ್ತೇನೆ, ಈ ಒಂದು ತಂತ್ರವನ್ನ ಮಾಡುವಾಗ ಕೆಂಪು ಬಟ್ಟೆಯನ್ನ ಧರಿಸ್ಬೇಕಾಗ್ತದೆ. ಆಮೇಲೆ ಎಕ್ಕದ ಗಿಡದ ಎಲೆ, ಆಮೇಲೆ ವೀಕ್ಷಕರೇ ಗರ್ಕೆ ಹುಲ್ಲು, ಆಮೇಲೆ 5 ಲವಂಗ, ಆಮೇಲೆ ಕುಂಕುಮ, ಇಷ್ಟು ವಸ್ತುಗಳು ನಿಮ್ಮ ಜೊತೆಲಿದ್ರೆ ಸಾಕು ವೀಕ್ಷಕರೇ. ನೀವು ಸುಲಭವಾಗಿ ಯಾರನ್ನ ಬೇಕಾದರೂ ವಶೀಕರಣವನ್ನ ಮಾಡ್ಕೋಬಹುದು ವೀಕ್ಷಕರೇ. ಬಹಳ ಸುಲಭವಾಗಿ ಮಾಡ್ಬೋದು. ಯಾವ ರೀತಿ ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮೊದಲಿಗೆ ನೋಡಿ, ಎಕ್ಕದ ಗಿಡದ ಒಂದು ಎಲೆಯನ್ನ ತಗೊಳ್ಳಿ.
ಎಲೆ ತಗೊಳ್ತೀರಿ. ನಂತರ ಏನು ಮಾಡಬೇಕು ವೀಕ್ಷಕರೇ, ಒಂದು ವಶೀಕರಣದ ಚಕ್ರವನ್ನು ತಿಳಿಸ್ತೇನೆ ನಾನು. ಅದನ್ನು ಬರಿಬೇಕಾಗುತ್ತೆ ಎಕ್ಕದ ಗಿಡದ ಎಲೆ ಮೇಲೆ. ಇಲ್ಲಿ ಓಂ ಚಿಹ್ನೆಯನ್ನು ಬರೀರಿ, ಇಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ನೋಡಿ ವೀಕ್ಷಕರೇ, ಇಷ್ಟು ಬರ್ಕೊಂತೀರಿ. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಇಷ್ಟು ಬರ್ಕೊಂಡ ಮೇಲೆ ಆ ಎಲೆಯನ್ನು ಇದರಲ್ಲಿಡಿ. ಇಟ್ಟುಬಿಟ್ಟು ವೀಕ್ಷಕರೇ, 5 ಲವಂಗಗಳನ್ನು ತಗೋಬೇಕಾಗ್ತದೆ. ಒಂದೊಂದು ಲವಂಗನು ಒಂದೊಂದು ಭಾಗಕ್ಕೆ ಇಡಬೇಕು. ಇಟ್ಬಿಟ್ಟು ಈ ಒಂದು ಲವಂಗವನ್ನು ಮಧ್ಯಭಾಗದಲ್ಲಿ ಇಡಬೇಕು. ವೀಕ್ಷಕರೇ, ಲವಂಗಗಳು ಹೂವಿರುವಂಥ ಲವಂಗಗಳನ್ನು ಮಾತ್ರ ತಗೋಬೇಕಾಗ್ತದೆ. ಅದರ ಮೇಲೆ ಹೂವಿದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಅದು ಫಲ ಕೊಡೋದಿಲ್ಲ. ಅದಾದ ನಂತರ ವೀಕ್ಷಕರೇ, ಕುಂಕುಮ ತಗೊಂಡು ಒಂದೊಂದು ಲವಂಗದ ಮೇಲೆ ಕುಂಕುಮವನ್ನು ಹಾಕಿ ಇಷ್ಟು ಮಾಡ್ತೀರಿ. ನಂತರ ವೀಕ್ಷಕರೇ, ಗರ್ಕೆ ಸೊಪ್ಪು ಕಾಡ್ತಾ ಇದೆ. ಈ ಗರ್ಕೆ ಸೊಪ್ಪನ್ನು ತಗೋಬೇಕು. ಗರ್ಕೆ ಸೊಪ್ಪನ್ನು ತಗೊಂಡು ನಾನು ಒಂದು ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರವನ್ನು ಎಷ್ಟು 11 ಬಾರಿ ಹೇಳ್ತಾ ಈ ರೀತಿಯಾಗಿ ಮಾಡಬೇಕು. ನೋಡಿ, ನಾನು ಒಂದು ಹೇಳ್ತೀನಿ ನೋಡಿ. ಓಂ ಕ್ಲೀಂ ಕ್ಲೀ ಫಟ್ ವಶಂ ಸ್ವಾಹ. ಓಂ ಕ್ಲೀಂ ಕ್ಲೀಂ ಫಟ್ ವಶಂ ಸ್ವಾಹ. ಓಂ ಕ್ಲೀಂ ಕ್ಲೀಂ ಫಟ್ ವಶಂ ಸ್ವಾಹ ಅಂತ 11 ಬಾರಿ ಮಂತ್ರವನ್ನು ಹೇಳ್ತಾ ವೀಕ್ಷಕರೇ, ಆ ಗರ್ಕೆ ಹುಲ್ಲನ್ನು ಇದರ ಮೇಲೆ ಇಟ್ಟು ಬಿಡಬೇಕು. ಇಟ್ಟೆ ಈಗ ನೋಡಿ ವೀಕ್ಷಕರೇ, ಹಿಂಗೆ ತಗೊಂಡು ಹೋಗಿ ಹರಿಯುವಂಥ ನದಿಗೆ ಬಿಟ್ಟು, ಈಗ ನೀವು ಆ ಬಿಡುವಾಗ ಅವರ ಮುಖವನ್ನು ನೆನೆಸ್ಕೊಂಡು ಬಿಟ್ಟು ಆ ಕಡೆ ನೋಡಿದಾಗನೇ ಹಿಂದೆ ತಿರುಗಿ ಬಂದು ಬಿಡಿ ಈ ಕಡೆ ನಿಮ್ಮ ಮನೆ ಹತ್ರ. ನಿಮಗೆ ಕೆಲವೇ ನಿಮಿಷಗಳಲ್ಲೇ ಅವರು ನಿಮ್ಮ ಮನೆ ಮುಂದೆ ಬಂದಿರ್ತಾರೆ, ನಿಮ್ಮ ಕಣ್ಣೆದುರೇ ನಿಂತಿರ್ತಾರೆ. ಅಷ್ಟು ಸುಲಭವಾಗಿ ಈ ಒಂದು ತಂತ್ರ ಅವರ ಮೇಲೆ ಬಹಳ ಬಲಶಾಲಿಯಾಗಿ ಪ್ರಭಾವ ಬೀರುತ್ತೆ. ಕೆಲವೇ ನಿಮಿಷಗಳಲ್ಲಿ ಅವರು ನಿಮಗೆ ವಶ ಆಗ್ತಾರೆ ವೀಕ್ಷಕರೇ. ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಹುಡುಗಿ ನಿಮ್ಮ ಮಾತು ಕೇಳ್ತಾಳೆ, ನಿಮ್ಮ ಹುಡುಗ ನಿಮ್ಮ ಮಾತು ಕೇಳ್ತಾನೆ, ನಿಮ್ಮ ಗಂಡ ನಿಮ್ಮ ದಾರಿಗೆ ಬಂದಿರ್ತಾರೆ, ನಿಮ್ಮ ಹೆಂಡತಿ ನೀವು ಹೇಳ್ದಂಗೆ ಕುಣಿತಾಳೆ. ಅಷ್ಟು ಸುಲಭವಾಗಿ ಅವರ ಮೇಲೆ ಇದೊಂದು ಶಕ್ತಿ ಬಹಳ ಬಲವಾಗಿ ಪ್ರಯೋಗ ಆಗುತ್ತೆ ಅಂತ ಹೇಳ್ತಾರೆ ವೀಕ್ಷಕರೇ. ಯಾರಾದರೂ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಇಂತಹ ಸಮಸ್ಯೆಗಳು ನೀವು ಜೀವನದಲ್ಲಿ ನೋಡ್ತಾ ಇದ್ರೆ, ಅಂತಹ ಸಮಸ್ಯೆಗಳಿಗೆ ಒಂದು ತಂತ್ರವನ್ನ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ನಮಸ್ಕಾರ, ಧನ್ಯವಾದಗಳು.